ಇದು ಸನ್ಫ್ಲವರ್ ತೋಟ ಅಥವಾ ಹೊಲ ಅಥವಾ ಲ್ಯಾಂಡ್ ಅಂತಾರೆ ಇದನ್ನು. ನೋಡ್ರಿ, ಸೂರ್ಯ ಯಾವ ಕಡೆ ಇರ್ತಾನೆ ಆ ಕಡೆನೇ ಮುಖ ಮಾಡಿರುತ್ತೆ. ಸಾಯಂಕಾಲ ಆಗತ್ಲೆ ಸೂರ್ಯ ಈ ಕಡೆ ಬಂದರೆ ಈ ಕಡೆ ಆಗುತ್ತೆ. ಇದು ಸೂರ್ಯ ಯಾವ ರೀತಿ ಇದ್ದಾನೆ ಆ ರೀತಿಯೇ ತನ್ನ ಕಿರಣಗಳನ್ನು ಇದು ಮಾಡ್ಕೊಂಡಿರ್ತಾನೆ. ಅದಕ್ಕೋಸ್ಕರ ಇದು ಸನ್ಫ್ಲವರ್ ಅಂತ ಹೆಸರು ಬಂದಿದೆ. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಸುತ್ತ ಸನ್ ಹೇಗಿದ್ದಾನೆ ಅದೇ ರೀತಿಯಾಗಿ ಮೇಲ್ಗಡೆ ಕಿರಣಗಳ ಥರ ಇದ್ದಾವಲ್ವ, ಅದಕ್ಕೋಸ್ಕರ ಇವು ಕೂಡ ಕಿರಣಗಳ ಥರ ಇದೆ. ಅದಕ್ಕೋಸ್ಕರ ಸನ್ಫ್ಲವರ್ ಅಂದರೆ ಸೂರ್ಯಕಾಂತಿ. ಸೂರ್ಯ ಯಾವ ರೀತಿಯಾಗಿ ಬೆಳಗ್ತಾ ಇದ್ದಾನೆ ಅದಕ್ಕೋಸ್ಕರ ಸೂರ್ಯಕಾಂತಿ ಅಂತ ಇದಕ್ಕೆ ಹೆಸರಿಟ್ಟಿರ್ಬೋ ಇಟ್ಟಿದ್ದಾರೆ. ಇದು ಎಣ್ಣೆ ತಯಾರಿಕೆಯಲ್ಲಿ ಯೂಸ್ ಮಾಡ್ತಾರೆ, ಔಷಧಿಯಾಗಿ ಕೂಡ ಯೂಸ್ ಮಾಡ್ತಾರೆ. ಮತ್ತು ಟೈಮ್ ಪಾಸ್ಗೋಸ್ಕರ ಈ ಸೂರ್ಯಕಾಂತಿ ಅಂತೂ ತಿಂತಾರೆ. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಇದು ಸುಮಾರು ಇಪ್ಪತ್ತು ಎಕರೆ ಇಪ್ಪತ್ತು ಎಕರೆಯಲ್ಲಿದೆ. ನೋಡಿದ್ರಲ್ಲ ಇದು ವ್ಯೂ. ಮತ್ತೆ ಟೈಮ್ ಸಿಕ್ಕರೆ ಮತ್ತೆ ಬರ್ತೀನಿ ಲೈವ್ಗೆ. ನೋಡಿದಿರೆಲ್ಲ ನೋಡ್ರಿ ಹೇಗಿದೆ. ಈ ಸೂರ್ಯಕಾಂತಿಗೆ ಜಾಸ್ತಿ ಗಿಳಿಗಳ ಕಾಟ, ಅದಕ್ಕೋಸ್ಕರ ಅಲ್ಲಿ ಗಿಳಿಗಳು ಕಾಯ್ತಾ ಇದ್ದಾರೆ ನೋಡ್ರಿ.
ಹೇಗಿದೆ ಫ್ರೆಂಡ್ಸ್ ಸೂರ್ಯಕಾಂತಿ ತೋಟ ನೋಡಿದಿರಲ್ವಾ? ಸೂರ್ಯ ಯಾವ ಕಡೆ ಮುಖ ಮಾಡಿರ್ತಾನೆ ಅದೇ ಕಡೆನೇ ತನ್ನ ಮುಖ ಮಾಡಿ ಇರುತ್ತೆ ಇದು. ಇದೇ ಸೂರ್ಯಕಾಂತಿ. ನೀವು ನೋಡ್ತಾ ಇರ್ಬೋದಲ್ವಾ? ಈ ಬೆಳೆ ಮೂರೇ ತಿಂಗಳಿಗೆ ಬರುತ್ತೆ. ಸೂರ್ಯ ಯಾವ ಕಡೆ ಮುಖ ಮಾಡಿರ್ತಾನೆ ಅದೇ ಕಡೆ ಮುಖ ಮಾಡಿನೇ ಇದು ಇದಿರುತ್ತೆ. ಅದಕ್ಕೋಸ್ಕರ ಸೂರ್ಯಕಾಂತಿನೇ ಹೆಸರಿಟ್ಟಿರೋದು, ಸನ್ಫ್ಲವರ್.